ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ, ಜೋಯಿಡಾ ಹಾಗೂ ಯಲ್ಲಾಪುರ ಪಿಎಲ್ಡಿ ಬ್ಯಾಂಕ್ಗಳು ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳ ಅವಿರತ ಪ್ರಯತ್ನ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ವಸೂಲಾತಿ ಮಾಡಿವೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು. ಮುಂಡಗೋಡ್ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ನಿಂದ ಕಡಿಮೆ ಬಡ್ಡಿದರದಲ್ಲಿ ರೈತರಿಗೆ ಟ್ರ್ಯಾಕ್ಟರ್ಗಳ ವಿತರಣೆ ಮಾಡಿ ಮಾತನಾಡಿದ ಅವರು, ಸಾಲ ಪಡೆದವರು ಸಾಲ ತುಂಬದೇ ಇದ್ರೆ ಬ್ಯಾಂಕ್ ನಡೆಯೋದಾದ್ರೂ ಹೇಗೆ? ರೈತರು ಪಡೆದ ಕಡಿಮೆ ಬಡ್ಡಿ ಸಾಲ ಹಾಗೂ ದೀರ್ಘಕಾಲದ ಸಾಲ ತುಂಬದೇ ಇದ್ರೆ ಸರಿಯಾಗಿ ತುಂಬುವ ರೈತರಿಗೂ ಸಂಚಕಾರ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ಸಾಲ ಪಡೆದವರು ಸಾಲ ತುಂಬುವ ಮನಸ್ಥಿತಿಯುಳ್ಳವರಾಗಿದ್ರೆ ಸಹಕಾರ ಸಂಘಗಳು ಹಾಗೂ ಪಿಎಲ್ಡಿ ಹಂತದ ರೈತರ ಬ್ಯಾಂಕ್ಗಳು ಬದುಕುತ್ತವೆ, ಇಲ್ಲದಿದ್ರೆ ಬಾಗಿಲು ಮುಚ್ಚುತ್ತವೆ ಎಂದು ಕಳವಳ ವ್ಯಕ್ತಪಡಿಸಿದರು.
First number Bhatkal, second number Joida ಅಲ್ವಾ? ಮೂರನೇ ನಂಬರ್ ಯಾವ್ದಿದೆ?
ಎಲ್ಲ.
89 ಆಗಿದೆ, 89 ಆಗಿದೆ, 90
ಯಲ್ಲಾಪುರ. ಈಗೂ ಡೈರೆಕ್ಟರ್ ಹೆಸರು ಅಲ್ಲಿ.
89%. ಇದರಷ್ಟು ಸವಲತ್ತಿನಲ್ಲಿ ಸಾಲ ಕೊಡ್ತಕ್ಕಂಥ ಸಂಸ್ಥೆ ಯಾವುದು? PLD ಬ್ಯಾಂಕನ್ನು ಮುಖ್ಯವಾಗಿ ರೈತ ಉಪಯೋಗಿಸ್ಕೊಂಡ್ರೆ ಇದರಂಥ ಒಳ್ಳೆಯ ಸಂಸ್ಥೆಗಳು ಯಾವುದು? ಆದರೆ ಕಳೆದ 2 ದಶಕದಿಂದ ರೈತರ ತಲೆಯಲ್ಲಿ ಏನು ತುಂಬಿದ್ದೇವೆ ನಾವು? PLD bank ಸಾಲ ತಗೊಂಡ್ರೆ ಮುಗಿದೋಯ್ತು, ಕಟ್ಟು ಕೆಲಸನೇ ಇಲ್ಲ, ಟೊಪ್ಪಿ ಹಾಕೋದೇ ಅದು.
ಮಣ್ಣು ಹಾಕೋದು.
ಈ ರೀತಿಯ ಮನಸ್ಥಿತಿ ರೈತಾಪಿ ಸಮುದಾಯದಲ್ಲಿ ನಾವು ತುಂಬಿಟ್ಟಿದ್ದೇವೆ. ಹಾಗಾಗಿ ಪಾಪ ರೈತ ಸಿಗಬೇಕಾದಂಥ ದೀರ್ಘಾವಧಿ ಸಾಲ, ಕಡಿಮೆ ಬಡ್ಡಿಯ ಸಾಲ, ಇಂಥ ಸಾಲಗಳೆಲ್ಲ ಸಿಗೋದಕ್ಕೆ ರೈತಾಪಿ ಸಮುದಾಯಕ್ಕೆ ಬಹಳ ತೊಂದರೆ ಆಯಿತು. ಸುರಕ್ಷಿತ ತುಂಬ್ತಾ ಇದ್ದವ್ರಿಗೂ ಪಾಪ ತೊಂದರೆ ಆಯಿತು. ಯಾವ ಮಾಡೋ ತಪ್ಪಿಗೆ ಯಾರಿಗೆಲ್ಲ ಶಿಕ್ಷೆ ಆಯಿತು. ಹಾಗಾಗಿ ಯಾವ ಸಾಲಗಾರ ಪಡಿತೀವಿ, ನಿರ್ದಿಷ್ಟ ಸಮಯಕ್ಕೆ ಇಂಥ ಕಂತಿನ ಸಾಲಗಳು, ಕಡಿಮೆ ಬಡ್ಡಿ ಸಾಲಗಳು ಇವೆಲ್ಲ ನೀವು ಸರಿಯಾದಂಥ ವಾಪಸಾತಿ ಮಾಡಿದರೆ ಇದು ಪರಿಸ್ಥಿತಿನೇ ಆಗಿದೆ. ನೀವು 50% ತುಂಬಿದ್ರೆ ಅವ್ರು 35% ಸಾಲ ವಾಪಸ್ ಮಾಡ್ತಾರೆ. ನೀವು ಎಷ್ಟು ಹಣ ತುಂಬ್ತೀವಿ ಅಷ್ಟು ಸಾಲ ಕೊಡ್ತಾರೆ. ನೀವು ಸಾಲನೇ ತುಂಬಿದ್ರೆ ಅವ್ರು ದುಡ್ಡು ಕೊಡ್ಲಿಕ್ಕೆ ಆಫೀಸ್ ಒಪ್ಕೊಳ್ಳೋದಿಲ್ಲ.
ಮಾಜಿ ಶಾಸಕ ವಿಎಸ್ ಪಾಟೀಲ್ ಮಾತನಾಡಿ, ಪಿಎಲ್ಡಿ ಬ್ಯಾಂಕ್ ಕೊಡಮಾಡುವ ವಿವಿಧ ರೀತಿಯ ಸಾಲ ಯೋಜನೆಯನ್ನ ರೈತರು ತಮಗೆ ಅತ್ಯವಶ್ಯಕವಾಗಿ ಬೇಕಾಗಿರುವ ಯೋಜನೆಯ ಸಾಲ ಪಡೆದುಕೊಳ್ಳಬೇಕು. ಎಲ್ಲಾ ಯೋಜನೆಯ ಸಾಲ ಪಡೆದ್ರೆ ರೈತನಿಗೆ ಭಾರವಾಗುತ್ತದೆ. ಆದ್ದರಿಂದ ರೈತರು ತಮಗೆ ಅವಶ್ಯಕ ಬೇಕಾಗುವ ಯೋಜನೆಯ ಸಾಲ ಪಡೆದು ಮರಳಿ ತುಂಬಬೇಕು ಎಂದರು. ಪಿಎಲ್ಡಿ ಬ್ಯಾಂಕ್ ಜಿಲ್ಲಾ ವ್ಯವಸ್ಥಾಪಕಿ ಉಷಾ ಎಸ್ ಎಲ್ಟಿ ಪಾಟೀಲ್ ಮಾತನಾಡಿದರು. ಈ ವೇಳೆ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಕೆಂಜೋಡಿ ಗಲಬಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರವಿಗೌಡ ಪಾಟೀಲ್, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಜ್ಞಾನೇಶ್ವರ ಗುಡಿಯಾಳ್, ಬಿಜೆಪಿ ಮಂಡಲ ಅಧ್ಯಕ್ಷ ನಾಗಭೂಷಣ್ ಹಾವಣಗಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ವೈಪಿ ಪಾಟೀಲ್, ಉಪಾಧ್ಯಕ್ಷ ಚಂದ್ರಶೇಖರ್ ಗಾಣಿಗೇರ್, ಗುಡ್ಡಪ್ಪ ಕಾತೂರ್, ಫಣಿರಾಜ್ ಹದಳಗಿ, ಭರಮಣ್ಣ ದೂಪದ, ರವಿ ಕಲಘಟಗಿ, ಡಿಎಫ್ ಮಡ್ಲಿ, ನಾಗರಾಜ್ ಅಂಡಗಿ, ಪಿಎಲ್ಡಿ ವ್ಯವಸ್ಥಾಪಕ ಕುಮಾರ್ ಚೌಶೆಟ್ಟಿ ಮುಂತಾದವರು ಇದ್ದರು. ಹುಬ್ಬಳ್ಳಿಯಲ್ಲಿ ಕರಸೇವಕರ ಬಂಧನಕ್ಕೆ ಸಂಬಂಧಿಸಿದಂತೆ ಬಿಜೆಪಿಯವರು ಕೇವಲ ರಾಜಕೀಯಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ.
ನಮ್ಮ ಸರ್ಕಾರ ದ್ವೇಷದ ರಾಜಕಾರಣವನ್ನ ಮಾಡೋದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪೂರ್ವಸಭೆ ನಂತರ ಗೃಹ ಕಚೇರಿ ಕೃಷ್ಣಾದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹುಬ್ಬಳ್ಳಿಯಲ್ಲಿ ಕರಸೇವಕರ ಬಂಧಿಸಿ ಹಿಂದಿನ ಪ್ರಕರಣಕ್ಕೆ ಈಗ ಜೀವ ನೀಡಿರುವ ಬಗ್ಗೆ ಬಿಜೆಪಿಯವರು ಇಂದು ಪ್ರತಿಭಟನೆ ಹಮ್ಮಿಕೊಂಡಿರುವ ಬಗ್ಗೆ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ನೀಡಿ, ತಪ್ಪು ಮಾಡಿದವರನ್ನ ರಕ್ಷಿಸಿ ಶಿಕ್ಷೆ ನೀಡಬಾರದೆಂದು ಬಿಜೆಪಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಈ ಪ್ರಶ್ನೆಯನ್ನ ಮಾಧ್ಯಮದವರು ಬಿಜೆಪಿಯವರಿಗೆ ಕೇಳಬೇಕು. ಅಪರಾಧ ಮಾಡಿರುವವರ ವಿರುದ್ಧ ಮಾತ್ರ ಕ್ರಮ ಕೈಗೊಳ್ಳಲಾಗ್ತಿದೆ. ನಿರಪರಾಧಿಗಳ ವಿರುದ್ಧ ಯಾವುದೇ ಕಾನೂನು ಕ್ರಮ ಜರುಗಿಸೋದಿಲ್ಲ. ಟೀಕೆಗಳಿಗೆ, ಅನುಮಾನಗಳಿಗೆ ನಾನು ಉತ್ತರ ನೀಡೋದಿಲ್ಲ ಎಂದರು. ನವದೆಹಲಿಯಲ್ಲಿ ಮುಂಬರುವ ಲೋಕಸಭೆ ಚುನಾವಣೆ ಸಂಬಂಧಿಸಿದಂತೆ ಪಕ್ಷದ ವರಿಷ್ಠರು ಪ್ರಮುಖ ಸಭೆ ನಡೆಸುವ ಸಾಧ್ಯತೆ ಇರೋದ್ರಿಂದ ನವದೆಹಲಿಗೆ ಭೇಟಿ ನೀಡುತ್ತಿರುವುದಾಗಿ ತಿಳಿಸಿದರು.
ಕಾರ್ಯಕರ್ತರು ಯಾರ್ಯಾರೇ ಆಗ್ಲಪ್ಪ, ಅದು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ? ನೀನು ಅದು ಕೇಳೋದೇ ಇಲ್ಲ ಅಲ್ಲಿ. What is your intention? ಇದನ್ನ ಕೇಳ, ಅಲ್ಲೂ ಕೆಳಗಡೆನೂ ಕೇಳದೆ ನೀನು, ಇಲ್ಲೂ ಕೇಳ್ತಾ ಇದೀಯ. ಅದು ಕೇಳದೆ ಅವ್ರಿಗೆ, ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ? ಸುಮ್ಮನೆ ಏನೋ ಕೇಳ್ತೀರಿ ನೀವು. ಅವ್ರು ಹೇಳಿದ್ರು ನೀವು ಕೇಳ್ತೀರಿ. ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾರೆ. ಅಯ್ಯ ಮಾಡ್ಲಿ ಬಿಡಪ್ಪ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೇ. ಅಪರಾಧ ಮಾಡಿದ್ರೆ ಗೊತ್ತಾಯ್ತಾ, ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ.
ಕಾಂಗ್ರೆಸ್ನವರು ಹೆದರು ಪುಕ್ಕಲರು, ಅಂಥವರು ರಾಮ ಮಂದಿರದ ಬಗ್ಗೆ ಹೇಳಿದ್ರೆ ನಾವು ಕೇಳ್ತೇವಾ ಎಂದು ಕುಮಟಾ ಶಾಸಕ ದಿನಕರ್ ಶೆಟ್ಟಿ ವ್ಯಂಗ್ಯವಾಡಿದ್ದಾರೆ. ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿದ್ರೆ ದೇಶದಲ್ಲಿ ಬೆಂಕಿ ಬೀಳುತ್ತದೆ ಎಂದು ಕಾಂಗ್ರೆಸ್ಸಿಗರು ಹೇಳಿದ್ದರು. ಈಗ ಏನಾಗಿದೆ? ಜನವರಿ 22ಕ್ಕೆ ಉದ್ಘಾಟನೆ ನಡೆಯಲಿದೆ ಎಂದರು. ಆರ್ಟಿಕಲ್ 370 ರದ್ದು ಮಾಡಿದ್ರೆ ದೇಶದಲ್ಲಿ ಗಲಾಟೆಯಾಗುತ್ತದೆ ಎಂದಿದ್ದರು. ಈಗ ಏನಾಗಿದೆ? ಎಲ್ಲವೂ ಸರಿ ಇದೆಯಲ್ವೇ? ಬಿಜೆಪಿ ಹೇಳಿದ್ದನ್ನ ಮಾಡಿ ತೋರಿಸುತ್ತದೆ. ಮಾನ ಮರ್ಯಾದೆ ಇದ್ರೆ ಕಾಂಗ್ರೆಸ್ನವರು ಸುಮ್ಮನಿರ್ಬೇಕು. ತಾಕತ್ತಿದ್ರೆ ರಾಮ ಮಂದಿರ ಉದ್ಘಾಟನೆಯನ್ನ ನಿಲ್ಲಿಸಲಿ ಎಂದು ದಿನಕರ್ ಶೆಟ್ಟಿ ಸವಾಲು ಹಾಕಿದ್ದಾರೆ.
ಕಾಂಗ್ರೆಸ್ನವರು ಪುಕ್ಲು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಏನು ಹೇಳಿದ್ರು ಅವರು? ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿದರೆ ಇಡೀ ದೇಶಕ್ಕೆ ಬೆಂಕಿ ಹಚ್ತೇವೆ, ಬೆಂಕಿ ಬೀಳ್ತದೆ ಅಂತ ಹೇಳಿದ್ರು. ಏನಾಯಿತು? ಕಟ್ಟಿಗೆ ನಾಳೆ 22ಕ್ಕೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಅದರ ನಂತರ 370 ಆರ್ಟಿಕಲನ್ನು ರದ್ದು ಮಾಡಿದರೆ ಇಡೀ ದೇಶದಲ್ಲಿ ಬೆಂಕಿ ಆಗ್ತದೆ ಅಂತ ಹೇಳಿದರು. ಯಾರು ಹಚ್ಚಿದ್ರು, ಎಲ್ಲಿ ಹೋದರು? ಈ ಪುಕ್ಲಗಳೆಲ್ಲ ಹೇಳಿದರೆ ಏನು ನಾವು ಕೇಳ್ತೇವೆ ಅಂತನಾ?
ಕೇಳೋದಿಲ್ಲ, ನಾವು ಮಾಡಿ ತೋರಿಸಿದ್ದೇವೆ. ಇವತ್ತು ಎರಡು ಸುಪ್ರೀಂ ಕೋರ್ಟ್ನಲ್ಲೂ ಆದೇಶ ಆಯ್ತಲ್ಲ, ಮತ್ತೆ ಎಲ್ಲಿ ನಮ್ಮದು 370 ಆರ್ಟಿಕಲ್ ಮಾಡಿದ್ದು ಸರಿ ಇದೆ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು. ಮತ್ತೇನು ಬೇಕು ಇವರಿಗೆ? ಮಾನ ಮರ್ಯಾದೆ ಇದ್ರೆ ಸುಮ್ಮನೆ ಇರ್ಬೇಕು ಇವರು. ಬರೇ ಒಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಳ್ಳೋದಲ್ಲ ಇವರು. ಮಾಡಿ ತೋರಿಸ್ಲಿ ಇವರು, ನಿಲ್ಲಿಸ್ಲಿ ಇವರು. ತಾಕತ್ತಿದ್ರೆ ಅಯೋಧ್ಯೆ ರಾಮ ಮಂದಿರವನ್ನು ನಿಲ್ಲಿಸ್ಲಿ, ನೋಡೋಣ, ನಾವು ಇದ್ದೇವೆ. ಯಾರು ಒಬ್ಬರ ಮೇಲೆ ಸುಮ್ಮನೆ ಏನಾದರೂ ಮಾಡ್ಕೊಂಡು ಕೂತ್ಕೊಳ್ತಾರೆ. ಅವರು ಏನು ಹೇಳಿದ್ರು ಹೇಳ್ರಿ ಅವರಿಗೆ, ಮತ್ತು ಬೇರೆ ಏನು ಕೆಲಸ ಇದೆಯಾ ಅವರಿಗೆ? 30 ವರ್ಷದ ಹಿಂದಿಂದು ಪಾಪ ವಯಸ್ಸಾದವ್ರ ಮೇಲೆಲ್ಲ ನೀವು ಕೇಸ್ ಮಾಡ್ತೀರಿ, ಏನಿದು, ಏನು ಮಾಡಿದ್ದಾರೆ, ಯಾಕೆ ಸುಮ್ಮನೆ ನೀವು ಕ್ರಿಯೇಟ್ ಮಾಡ್ತೀರಿ ಅಂತ. ಕ್ರಿಯೇಟ್ ಮಾಡ್ದಂಗಲ್ವ ಇದು? ಸುಮ್ಮನೆ ಶಾಂತ ಇದ್ದಂಥ ವಾತಾವರಣವನ್ನು ಕ್ರಿಯೇಟ್ ಮಾಡಿ ನಮಗೂ ಒಂದು ಉದ್ರೇಕ ಆಗುವಂಗೆ ಮಾಡ್ತೀರಿ. ನಮ್ಗೆ ಉದ್ರೇಕ ಆಗುವಂಗೆ ಮಾಡಿದರೆ ನಾವು ಮತ್ತೆ ಅದನ್ನು ಹೆಂಗೆ ಜೋರು ಮಾಡಬೇಕು ನಾವು ಮಾಡೇ ಮಾಡ್ತೇವೆ.
ರಾಮನ ವಿಚಾರದಲ್ಲಿ ಯಾರೂ ರಾಜಕೀಯ ಮಾಡಬಾರದು ಎಂದು ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್ ಕಾರವಾರದಲ್ಲಿ ಹೇಳಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಧರ್ಮವನ್ನ ಎಲ್ಲರೂ ಹಿಂದಿನಿಂದ ಆಚರಣೆ ಮಾಡ್ತಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಮುಂದಿಟ್ಟುಕೊಂಡು ಬಿಜೆಪಿಗರು ರಾಮನ ವಿಚಾರದಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ಜನರು ಇವರಿಗೆ ತಕ್ಕ ಉತ್ತರ ಕೊಡಲಿದ್ದಾರೆ ಎಂದರು. ಬಿಕೆ ಹರಿಪ್ರಸಾದ್ ಹಿಂದಿನ ಹಿನ್ನೆಲೆ ಇಟ್ಟುಕೊಂಡು ಹೇಳಿಕೆ ನೀಡಿದ್ದಾರೆ. ಚುನಾವಣೆ ಇತರ ಸಂದರ್ಭದಲ್ಲಿ ಹಲವು ಘಟನೆಗಳು ಆಗಿರೋದನ್ನ ನೋಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ರಾಮಮಂದಿರ ಉದ್ಘಾಟನೆ ವೇಳೆ ಇಂತಹ ಘಟನೆಯಾಗಬಾರದು ಎಂದು ಹೇಳಿದ್ದಾರೆ. ವಿಧಾನಸಭಾ ಚುನಾವಣೆ ವೇಳೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪರೇಶ್ ಮೇಸ್ತಾ ಪ್ರಕರಣದಲ್ಲಿ ಬೆಂಕಿ ಹಚ್ಚಿದ್ದನ್ನ ನೋಡಿದ್ದೇವೆ ಎಂದಿದ್ದಾರೆ.
ರಾಮ ಮಂದಿರ ವಿಚಾರದಲ್ಲಿ ಯಾರು ಕೂಡ ರಾಜಕಾರಣ ಮಾಡುವಂಥದ್ದಲ್ಲ, ಯಾರೂ ಮಾಡಿಕೊಡ್ರಿ. ನಮ್ಮ ಧರ್ಮವನ್ನು ಪಾಲನೆ ಮಾಡುವಂಥದ್ದು, ಆಚರಣೆ ಮಾಡುವಂಥದ್ದು ಪ್ರತಿಯೊಬ್ಬ ಹಿಂದೂಗಳ ಧರ್ಮ ಕರ್ತವ್ಯ. ಅದನ್ನು ನಾವೆಲ್ಲರೂ ಕೂಡ ಹಿಂದಿನಿಂದನೂ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ವಿ, ಮುಂದೆ ಕೂಡ ಆಚರಣೆಯನ್ನು ಮಾಡುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಆದರೆ ಇವತ್ತಿನ ಪಾರ್ಲಿಮೆಂಟ್ ಚುನಾವಣೆ ಮುಂದಿಟ್ಟುಕೊಂಡು ಇವರು ಧರ್ಮವನ್ನು ಆಚರಣೆ ಮಾಡುವಂಥದ್ದು, ರಾಮನ ಹೆಸರಿನಲ್ಲಿ ಮಾಡುವಂಥದ್ದು ಇದು ಸರಿಯೇ ಅನ್ನುವಂಥದ್ದನ್ನ ಇಡೀ ದೇಶದ ಜನ ಇವತ್ತು ನೋಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಮುಂದೆ ಕೊಡುವಂಥದ್ದು. ಇದು ಧರ್ಮದ ಆಚರಣೆಯಲ್ಲೇ ಇರಬೇಕು ಹೊರತು ಯಾವುದೇ ರಾಜಕಾರಣಿ ಪಕ್ಷಗಳಾಗಿರ್ಬೋದು ರಾಜಕೀಯವಾಗಿ ಬಳಸಬಾರ್ದು ಅನ್ನುವಂಥದ್ದು ನಾನು ಹೇಳೋದು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.